ಅನುಭವ ಮಂಟಪ ಸುಮಾರು ಆರ್ನೂರ ಐವತ್ತು ಕೋಟಿಯಲ್ಲಿ ತಯಾರಾಗ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಹಾಗಾಗಿ ಈ ನೆಲದ ಶಾಸಕನಾಗಿ, ತಮ್ಮೆಲ್ಲರ ಸೇವಕನಾಗಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅನುಭವ ಮಂಟಪ ಲೋಕಾರ್ಪಣೆ ಆಗ್ತಾ ಇದೆ. ಆ ಅನುಭವ ಮಂಟಪಕ್ಕೆ ಗೌರವ ರಾಜ್ಯಪಾಲರಿಗೆ ಇಡೀ ಅಪ್ಪಟ ಬಸವ ಭಕ್ತರ ಪರವಾಗಿ ನಾನು ಮನವಿಯನ್ನ ಮಾಡ್ತೇನೆ. ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರ ಮುಖಾಂತರ, ಸರ್, ತಾವು ಈ ಅನುಭವ ಮಂಟಪ ಈ ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಅಂತ ಹೇಳಿ ನಾವು ಕರಿತೇವೆ. ಈಗಾಗಲೇ ತಾವು ನಮಗೆ ಮಾತನ್ನ ಕೊಟ್ಟಿದ್ದೀರಿ, ಈ ನೆಲಕ್ಕೆ ರಾಷ್ಟ್ರಪತಿಯನ್ನ ಕರ್ಕೊಂಡು ಬರ್ತೀನಿ ಅಂತೇಳಿ. ತಾವು ಒಂದು ವೇಳೆ ಮನಸ್ಸು ಮಾಡಿದ್ರೆ ಅವ್ರ ಜೊತೆ ಈ ದೇಶದ ಪ್ರಧಾನಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೂ ಕರ್ಕೊಂಡು ಬಂದು ಅನುಭವ ಮಂಟಪವನ್ನ ಲೋಕಾರ್ಪಣೆ ಮಾಡ್ಬೇಕಂತ ಹೇಳಿ ತಮ್ಮ ಕೈ ಮುಗಿದು ವಿನಂತಿ ಮಾಡಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಈ ನೆಲದ ಸೇವಕನಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಸ್ವಾಗತ ಸಮಿತಿಯ ಕಾರ್ಯಾಧ್ಯಕ್ಷರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಶರಣು ಸಲಗರವರು ತಮ್ಮೆಲ್ಲ ಪ್ರೀತಿಯಿಂದ ಸ್ವಾಗತ ಬಯಸ್ತಾರೆ. ಜೋರಾದ ಚಪ್ಪಾಳೆ ತಟ್ಟ ಇನ್ನೇನು ಸಮಾರಂಭ ಈಗ ಉದ್ಘಾಟನೆ ಆಗ್ತಾ ಇದ್ದಾರೆ.
ಚೆನ್ನಾಗಿ ಮಾತಾಡೋದು ಎಮ್ ಎಲ್ ಎ ಚೆನ್ನಾಗಿ ಮಾತಾಡಿದ್ರು.
ಹನುಮ ಮಂಟಪದ Basavakalyan ದ ನಲವತ್ತೈದನೆಯ ಶರಣ ಕಮ್ಮಟದ ಅನುಭವ ಮಂಟಪ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಯಾವ ಪಕ್ಷ? ಬಿಜೆಪಿ.
ಗೌರವಾನ್ವಿತ ರಾಜ್ಯಪಾಲರು ಮೇಘಾಲಯ ನಗು ನಗುತ್ತ ಸ್ಮೈಲ್ is first medicine.
ಕಂಡ್ರೆ ಕಾಂಗ್ರೆಸ್, ಕಂಡ್ರೆ Congress.
ಬಹಳ ಪ್ರೀತಿಯಿಂದ ಇವತ್ತಿನ ಸಮಾರಂಭ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸಿ ಎಚ್ ನಮ್ಮ ವಿಜಯ್ ಶಂಕರ್ ಸಾಹೇಬರು, ಗೌರವಾನ್ವಿತ ರಾಜ್ಯಪಾಲರು ಮತ್ತು ವೇದಿಕೆಯಲ್ಲಿ ಜಗದ್ಗುರು ಮಹಾಸನ್ನಿಧಿಯವರು, ತೋಟದ ಜಗದ್ಗುರುಗಳು ಸಿದ್ಧಲಿಂಗ ಮಹಾಸ್ವಾಮಿಗಳು, ನಮ್ಮ ಸಿದ್ದಾಮ ಮಹಾಸ್ವಾಮಿಗಳು, ಜೊತೆಗೆ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರು, ಇಲ್ಕಲಿನ ಗುರುಮಹಾಂತಪ್ಪಗಳವರು, ಹುಲಸೂರಿನ ಶಿವಾನಂದ ಮಹಾಸ್ವಾಮಿಗಳು ಮತ್ತು ಎಲ್ಲ ಪೂಜ್ಯರು, ಹಾರಕೂಡದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಮತ್ತು ವೇದಿಕೆಯಲ್ಲಿ ಎಲ್ಲಾ ಗಣ್ಯಾತಿಗಳು ಜೋರಾದ ಚಪ್ಪಾಳೆ ತಟ್ಟ ಬಸವ ಜ್ಯೋತಿ ಬೆಳಗ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಮತ್ತು ಎಲ್ಲ ಪ್ರಶಸ್ತಿ ಪುರಸ್ಕೃತರು ಕೂಡ ಜೊತೆಗಿದ್ದಾರೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ.
ಸತ್ಯದ ಬಲದಿಂದ ಸತ್ಯದ ಕೇಡು ನೋಡಯ್ಯ. ಈಗ ಜೋರಾದ ಚಪ್ಪಾಳೆ ತಟ್ಟದ ಬಸವ ಜ್ಯೋತಿ ಬೆಳಗಿದೆ. ಈಗ ಅನುಭವ ಮಂಟಪದ ಅಧ್ಯಕ್ಷರು ಪೂಜ್ಯ ಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟಾಧ್ಯಕ್ಷರಿಂದ ಸದಾಶಯದ ಹೃದಯದ ನುಡಿಗಳು. ಡಾಕ್ಟರ್ ಮಾಗಾಚ ಬಸವಲಿಂಗ ಪಟ್ಟದ್ದೇವರು, ಅನುಭವ ಮಂಟಪದ ಅಧ್ಯಕ್ಷರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ Basavakalyanದಲ್ಲಿ ಮತ್ತೊಮ್ಮೆ ಸುಮಾರು ಐವತ್ತು ವರ್ಷಗಳ ಹಿಂದೆ ಅನುಭವ ಮಂಟಪವನ್ನು ಕಟ್ಟಿ ಎಲ್ಲರ ದೃಷ್ಟಿ ಅನುಭವ ಮಂಟಪ ಕಡೆ ಚಿತ್ತನ್ನ ಹರಡಿರುವಂತಹ ಲಿಂಗೈಕ್ಯರಾದ ಪೂಜ್ಯ ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರ ಚರಣಕಮಲಗಳನ್ನ ಸ್ಮರಣೆ ಮಾಡಿಕೊಂಡು ಈ ಸಂದರ್ಭದಲ್ಲಿ ವೇದಿಕೆ ಮೇಲಿರುವ ಗದಗಿನ ಜಗದ್ಗುರುಗಳ ಶ್ರೀಪಾದಕ್ಕೂ ಎಲ್ಲ ಹರಗುರು ಚರಮೂರ್ತಿಗಳ ಎಲ್ಲ ಶ್ರೀಗಳ ಪಾದಕ್ಕೂ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸ್ವಾಗತ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೂ, ಕಾರ್ಯಾಧ್ಯಕ್ಷರಾದ ಶರಣು ಸಲ್ಗರ್ ಅವರಿಗೂ, ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ, ಎಲ್ಲ ಜನನಾಯಕರಿಗೂ, ತಮ್ಮೆಲ್ಲರಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ವೇಳೆ ಬಹಳ ಕಡಿಮೆ ಕೊಟ್ಟಿದ್ದಾರೆ, ಆ ದೃಷ್ಟಿಯಿಂದ ಎಲ್ಲರ ಹೆಸರನ್ನ ನಾನು ಹೇಳಿಕೆ ಆಗಲಿಲ್ಲ, ಅದಕ್ಕೆ ಕ್ಷಮಿಸಬೇಕು.
ಇವತ್ತ ನಮ್ಮೆಲ್ಲರಿಗೆ ಆನಂದದ ಕ್ಷಣವನ್ನು ಉಂಟು ಮಾಡಿರುವಂಥ, ನಮ್ಮೆಲ್ಲರಿಗೆ ಹೃದಯ ತುಂಬಿ ಸಂತೋಷವನ್ನು ಉಂಟು ಮಾಡಿರುವಂಥ, ನಾನೊಂದು ಫೋನ್ ಮಾಡಿದ್ರೆ Basavakalyan ಅಂದ ತಕ್ಷಣ ಈ ಕಾರ್ಯಕ್ರಮಕ್ಕೆ ಬರಲು ಒಪ್ಪಿಕೊಂಡಿರುವಂಥ ಉದಾರ ಹೃದಯ ಅಂತರಾದಂಥ ಗೌರವಾನ್ವಿತರಾದಂಥ ರಾಜ್ಯಪಾಲರಿಗೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸ ಗೌರವಾನ್ವಿತರಾದ ರಾಜ್ಯಪಾಲರಾದ ವಿಜಯ ವಿಜಯಶಂಕರ್ ಅವರಿಗೆ ಮತ್ತೊಮ್ಮೆ ನಾನು ಶರಣಾರ್ಥಿ ಅರ್ಪಿಸಿ, ಇವತ್ತ ಬಂಧುಗಳೇ, ಬಹಳ ಸಂತೋಷ ಆಗ್ತದೆ, ಆನಂದ ಆಗ್ತದೆ. Basavakalyanದಲ್ಲಿ ಅಂಥ ಒಂದು ತಾಕತ್ತು, ಅಂಥ ಒಂದು ಶಕ್ತಿ, ಅಂಥ ಈ ನೆಲದಲ್ಲಿ ಭಕ್ತಿ ಶಕ್ತಿ ಎಲ್ಲನೂ ಅಡಗಿದೆ. ಇದೇ ನೆಲದಲ್ಲಿ ಕೂತು ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಚೆನ್ನಯ್ಯ, ಕಕ್ಕಯ್ಯ, ಅಪ್ಪಣ್ಣ, ಏಳ್ನೂರ ಎಪ್ಪತ್ತು ಅಮರಗಣಗಳೆಲ್ಲ ಸೇರಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನು ಕೊಟ್ಟಿರುವಂಥ ನೆಲ ಈ ಕಲ್ಯಾಣ ನೆಲ. ಅಷ್ಟೇ ಅಲ್ಲ, ಪ್ರಜಾಪ್ರಭುತ್ವಕ್ಕಾಗಿ ಸಮ ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿರುವಂಥ ನೆಲ ಈ Basavakalyan. ಸಾವಿರ ಸಾವಿರ ಜನ ಇಲ್ಲಿ ಪ್ರಾಣವನ್ನ ಕೊಟ್ಟರು. ಯಾತಕ್ಕಾಗಿ ಕೊಟ್ಟರು? ಹೆಣ್ಣಿಗಾಗಲ್ಲ, ಹೊನ್ನಿಗಾಗಲ್ಲ, ಮಣ್ಣಿಗಾಗಲ್ಲ, ಅದನ್ನ ಸಮಾನತೆಗಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅವರು ಪ್ರಾಣ ಕೊಟ್ಟಿದ್ ಎಂದೂ ಹುಸಿ ಹೋಗಲ್ಲ, ಎಂದೂ ಹುಸಿ ಹೋಗಲ್ಲ. ಮತ್ತೊಮ್ಮೆ ಹನ್ನೆರಡನೇ ಶತಮಾನದಲ್ಲಿ ಏನು ವೈಭವದಿಂದ ಕಲ್ಯಾಣ ಬೆಳಗಿತೋ, ಮತ್ತೊಮ್ಮೆ ಅದಕ್ಕಿಂತಲೂ ಅದಕ್ಕಿಂತಲೂ ಒಂದು ಒಂದು ಮಾಸಿ ಹೆಚ್ಚಿಗೆ ಮತ್ತೊಮ್ಮೆ ವೈಭವವಾಗಿ ಬೆಳಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೀವೆಲ್ಲರೂ ಕಣ್ಣಾರೆ ನೋಡ್ತೀರಿ, ಅಂತ ಕಾಲ ಮತ್ತೊಮ್ಮೆ ಬರ್ತದೆ. ಅದಕ್ಕೆ ಶರಣರು ಹೇಳ್ತಾರೆ, ಏನಂತ ಹೇಳ್ತಾರೆ? ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ. ಭೂಮಿಯಲ್ಲಿ ಬೀಜ ಬಿತ್ತು ಕೆಟ್ಟಿತ್ತೆನಬೇಡ, ಅದು ಮುಂದಣ ಫಲದೊಳಗೆ ಅರಸಿಕೋ.
ಯಾಕಂದ್ರೆ ಭೂಮಿಯಾಗ ಬೀಜ ಬಿತ್ತು ಕೆಟ್ಟ ತನಬಾರ್ದಂತ. ಒಂದು ಬೀಜ ಸಾಯ್ತದ, ಸಾವಿರಾರು ಕಾಳು ಮ್ಯಾಲೆ ಸಿಗ್ತಾವ. ಅದೇ ರೀತಿಯಾಗಿ ಅಂದು ಶರಣರು ಪ್ರಾಣವನ್ನ ಕೊಟ್ಟಾರ, ಆದ್ರ ಮುಂದೆ ಅವರ ಒಂದೊಂದು ಹನಿ ರಕ್ತದ ಮೇಲೆ ಸಾವಿರ ಸಾವಿರ ಶರಣರು ಸಂತರು ಇಲ್ಲಿ ಹುಟ್ಟುತ್ತಾರೆ ಅನ್ನೋದು ಯಾವುದೇ ಸಂಶಯ ಇಲ್ಲ. ಅಂತ ಶರಣರ ಕಾಲ. ಯಾಕಂದ್ರೆ ಎಲ್ಲಾ ರಂಗದಲ್ಲಿ ಸುಧಾರಣೆ ಮಾಡಿ ಒಂದು ಆದರ್ಶ ಕಲ್ಯಾಣ ರಾಜ್ಯವನ್ನ ನಿರ್ಮಾಣ ಮಾಡಿ ನಮ್ಗೆ ತೋರಿಸಿದ್ದ ಅಂತ ಉದಾಹರಣೆ ಹನ್ನೆರಡನೇ ಶತಮಾನದ ಇತಿಹಾಸ. ಇವತ್ತ ಒಂದು ಸಂತೋಷದ ಸುದ್ದಿ ಹೇಳ್ತೀನಿ. ನಮ್ಮ ರಾಜ್ಯಪಾಲರಿಗೂ ನನಗೂ ಪರಿಚಯ ಇರಲಿಲ್ಲ. ಕರ್ನಾಟಕದವರು ಅನ್ನೋದಷ್ಟು ಮಾ ಗೊತ್ತು ಮಾತ್ರ, ಯಾವುದೇ ಪರಿಚಯ ಇರಲಿಲ್ಲ. ಸರ್, ಹಿಂಗ ಅನುಭವ ಮಂಟಪ ಉತ್ಸವ ನಡೀತದ, ತಾವು ಬರಬೇಕು ಅಂದಾಗ ಅವರು ಬಂದದ್ದು ನನ್ನ ಮಾತಿಗಲ್ಲ, Basavakalyan ಹೆಸರಿಗೆ ಅವರು ಬಂದಿದ್ದಾರೆ ಅನ್ನೋದು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಆ Basavakalyanದಲ್ಲಿ ಅಂತ ಶಕ್ತಿಯದ, ಅಂತ ತಾಕತ್ತದ, ಅಂತ ಮೌಲ್ಯದ, ಅದಕ್ಕೆ ಅಂತ ಈ ನೆಲದಲ್ಲಿ ಇವತ್ತ ನಾವೆಲ್ಲರೂ ಅನುಭವ ಮಂಟ ಅನುಭವ ಮಂಟಪ ಅಂದಿನ ಕಾಲದಲ್ಲಿ ಜಾಗತಿಕ ಮಟ್ಟದಲ್ಲಿ ಸಮಾನತೆ, ಸೌಹಾರ್ದತೆ, ಸಮಾನತೆ, ಶಾಂತಿ, ಸಮಾಧಾನ, ಸಂತೃಪ್ತಿಯನ್ನ ಕೊಟ್ಟಿರುವಂಥದ್ದು ಅನುಭವ ಮಂಟಪ. ಅಂಥ ಅನುಭವ ಮಂಟಪವನ್ನ ಇವತ್ತ ಮತ್ತೊಮ್ಮೆ ಜಗತ್ತಿನ ಜನ ನೋಡುವಂಗ ಸಿದ್ಧ ಆಗ್ತಾ ಇದೆ. ಅದನ್ನ ನೀಲಿ ನಕ್ಷೆಯನ್ನ ಮಾಡಿರುವಂತ ಶ್ರೇಯಸ್ಸು ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ಸಲ್ತದೆ. ಅದಕ್ಕೆ ಆರ್ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿದ ಶ್ರೇಯಸ್ಸು ಯಡಿಯೂರಪ್ಪ ಅವರಿಗೆ ಸಲ್ತದೆ. ಅಂತ ಆ ಆ ಪ್ರಯತ್ನದಿಂದ ಇವತ್ತ ಇಲ್ಲಿ ಅನುಭವ ಮಂಟಪ ಕಾರ್ಯ ಭರದಿಂದ ಸಾಗ್ತಾ ಇದೆ. ಬಂಧುಗಳೇ, ಇವತ್ತ ಒಂದು ಮಾತು, ಈ ಕೆಲವು ದಿವಸ ಹಿಂದೆ ಮುಖ್ಯಮಂತ್ರಿಗಳು ಬಂದಾಗ ಇಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೆ. ಮುಖ್ಯಮಂತ್ರಿಗಳು ಅದಕ್ಕೆ ಆ ಒಳ್ಳೆ ರೆಸ್ಪಾನ್ಸ್ ಅನ್ನ ಕೊಟ್ಟಿದ್ರು. ಮುಂದಿನ ಬಜೆಟ್ದಲ್ಲಿ ನಾನು ಆ, ಇಡ್ತೀನಿ ಅನ್ನುವಂತ ಮಾತನ್ನ ಕೊಟ್ಟಿದ್ರು. ಅದಕ್ಕೆ ಉಸ್ತುವಾರಿ ಮಂತ್ರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಇಲ್ಲೆಲ್ಲ ಅನೇಕ ರಾಜಕೀಯ ಧುರೀಣರಿದ್ದಾರೆ, ಅವರಿಗೆಲ್ಲ ನಾನು ಕೇಳ್ಕೊತಾ ಇದ್ದೀನಿ. ಏನಂದ್ರೆ, ಇಲ್ಲಿ ಈ ಅನುಭವ ಮಂಟಪ ಸ್ಥಾವರ ಆಗ್ತದೆ, ಅದಕ್ಕೆ ಜೀವಂತಿಕೆ ಇಲ್ಲಿ ವಚನ ವಿಶ್ವವಿದ್ಯಾಲಯ ಸ್ಥಾಪನೆ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಅದಕ್ಕೆ ನಾವು ಎರಡು ಮಾತಿಲ್ಲ. ಅದಕ್ಕೆ ನಾವು ಪೂಜ್ಯ ಗದಗಿನ ಅಪ್ಪಗಳಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅವರು ಅವರು ಎಲ್ಲ ಮಠಾಧೀಶರಿಗೆ ಕರ್ಕೊಂಡು ಗದಗಿನ ಅಪ್ಪಗಳ ನೇತೃತ್ವದಲ್ಲಿ ನಾವು ಮುಖ್ಯಮಂತ್ರಿಗೆ ಮನವಿ ಮಾಡಿಕೊಂಡಾಗ ನಾವು ಬಸವಣ್ಣ ಸಾಂಸ್ಕೃತಿಕ ನಾಯಕ ಅನ್ನುವಂತ ಘೋಷಣೆಯನ್ನ ಮಾಡಿದರು ಮುಖ್ಯಮಂತ್ರಿಗಳು. ಅದೇ ರೀತಿಯಾಗಿ ಮತ್ತೊಮ್ಮೆ ಗದಗಿನ ಅಪ್ಪಗಳ ನೇತೃತ್ವದಲ್ಲಿ ನಮ್ಮ ನಾಡಿನ ನೂರಾರು ಮಠಾಧೀಶರೆಲ್ಲ ಸೇರ್ಕೊಂಡು ಮುಖ್ಯಮಂತ್ರಿಗಳ ಬಳಿ ಹೋಗಿ ವಚನ ವಿಶ್ವವಿದ್ಯಾಲಯ ಈ ಬಜೆಟ್ ಮಂಡನೆ ಒಳಗಾಗಿ ನಾವಲ್ಲಿ ಹೋಗಿ ವಚನ ವಿಶ್ವವಿದ್ಯಾಲಯವನ್ನ ಇಲ್ಲಿ ಅನುಭವ ಮಂಟಪದ ಪರಿಸರದಲ್ಲಿ ಮಾಡಬೇಕು ಅಂತ ಮನವಿಯನ್ನ ಸಲ್ಲಿಸೋಣ ಅಂತ ನಾನು ಪೂಜ್ಯರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಆ ಎಲ್ಲ ಮಠಾಧೀಶರು ಹೋದ್ರೆ ಖಂಡಿತವಾಗಿಯೂ ಮುಖ್ಯಮಂತ್ರಿ ಮಾಡ್ತಾರೆ. ಈ ಕಡೆ ಈಶ್ವರ್ ಖಂಡ್ರೆ ಅವರ ಪ್ರಯತ್ನ, ಆ ಕಡೆ ನಮ್ಮೆಲ್ಲ ಮಠಾಧೀಶರ ಪ್ರಯತ್ನ, ಯಾವುದೇ ರೀತಿಯಿಂದ ಈ ವಚನ ವಿಶ್ವವಿದ್ಯಾಲಯ ಜನಪದ ವಿಶ್ವವಿದ್ಯಾಲಯ ಹೇಗಾಗಿದೆಯೋ, ಸಂಗೀತ ವಿಶ್ವವಿದ್ಯಾಲಯ ಹೇಗಾಗಿದೆಯೋ, ಸಂಸ್ಕೃತ ವಿಶ್ವವಿದ್ಯಾಲಯ ಹೆಂಗಾಗಿದೆಯೋ ಅದೇ ರೀತಿಯಾಗಿ ವಚನ ವಿಶ್ವವಿದ್ಯಾಲಯ ಆಗಬೇಕು ಅನ್ನೋದು ನಮ್ಮೆಲ್ಲರ ಕಳಕಳಿ ಇದೆ. ಬಂಧುಗಳೇ, ಅಂಥ ಈ ಸಂದರ್ಭದಲ್ಲಿ ಇವತ್ತ ಒಂದು ಮಾತನ್ನು ನಾನು ಹೇಳಿಕೆ ಅಪೇಕ್ಷೆ ಪಡ್ತಾ ಇದ್ದೀನಿ. ಇವತ್ತ ಶರಣರ ಸ್ಮಾರಕಗಳು ನಶಿಸ್ತಾ ಇದ್ದಾವೆ. ಅನೇಕ ಕರ್ನಾಟಕದಲ್ಲಿ ಹತ್ತು ಹಲವಾರು ಶರಣರು ಅಲ್ಲಲ್ಲಲ್ಲಲ್ಲಲ್ಲಿ ಲಿಂಗೈಕ್ಯಾಗಿದ್ದು ಆ ಸ್ಮಾರಕಗಳನ್ನ ನೆಲಸಮ ಆಗ್ತಾ ಇದ್ದಾರೆ. ಅದಕ್ಕೆ ಕರ್ನಾಟಕದ ರಾಜ್ಯ ಮಟ್ಟದಲ್ಲಿ ಅದಕ್ಕೊಂದು ಪ್ರತ್ಯೇಕ ಪ್ರಾಧಿಕಾರ ರಚಿಸಿ ಕರ್ನಾಟಕದಲ್ಲೇ ಇರಲಿ, ಆಂಧ್ರ ಪ್ರದೇಶದಲ್ಲೇ ಇರಲಿ, ಮಹಾರಾಷ್ಟ್ರದಲ್ಲೇ ಇರಲಿ, ಮಹಾರಾಷ್ಟ್ರದಲ್ಲಿನೂ ಅನೇಕ ಶರಣರ ಸ್ಮಾರಕಗಳದಾವ. ಆ ಉರ್ಲಿಂಗ ಪೆದ್ದಿ ಇದೆ, ಇಂಥ ಅನೇಕ ಶರಣರ ಸ್ಮಾರಕಗಳು ಮಹಾರಾಷ್ಟ್ರದಲ್ಲಿ ಕಾಣ್ತೀವಿ, ಈ ಕಡೆ ಕರ್ನಾಟಕದಲ್ಲಿ ಕಾಣ್ತೀವಿ, ಮತ್ತ ತೆಲಂಗಾಣದಲ್ಲಿ ಅನೇಕ ಸ್ಮಾರಕಗಳದಾವ. ಆ ಭಾರತ ತುಂಬಾ ಅಲ್ಲಲ್ಲಲ್ಲಿ ಶರಣರ ಸ್ಮಾರಕಗಳದಾವ. ಅವೆಲ್ಲ ಹೇಳ ಹೆಸರಿಲ್ಲದಂತೆ ನಶಿಸ್ತಾ ಇದ್ದಾವೆ. ಅದಕ್ಕೆ ಅಂತ ಶರಣರ ಸ್ಮಾರಕಗಳನ್ನ ಸರ್ಕಾರವನ್ನ ಅದಕ್ಕೆ ಪ್ರತ್ಯೇಕ ಪ್ರಾಧಿಕಾರ ಮಾಡಿ ಆಂಧ್ರದಲ್ಲೇ ಇರಲಿ, ಮಹಾರಾಷ್ಟ್ರದಲ್ಲೇ ಇರಲಿ, ಕರ್ನಾಟಕದಲ್ಲೇ ಇರಲಿ, ಎಲ್ಲೇ ಇದ್ರೂ ಆ ಶರಣರ ಸ್ಮಾರಕಗಳನ್ನ ರಕ್ಷಣೆ ಮಾಡಬೇಕು ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕೆ ಉಸ್ತುವಾರಿ ಮಂತ್ರಿಗಳು ಅದಕ್ಕಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿಯೂ ಎಲ್ಲ ರಾಜ್ಯದಲ್ಲಿರುವಂತಹ ಶರಣರ ಸ್ಮಾರಕ ಇನ್ನೊಂದು ಇಪ್ಪತ್ತೈದು ಐವತ್ತು ವರ್ಷ ಹೋದ್ರೆ ಆ ಶರಣರ ಸ್ಮಾರಕ ಯಾರಿಗೂ ಗುರುತು ಸಿಗಂಗಿಲ್ಲ. ಅವು ಏಳು ಹೆಸರಿಲ್ಲದಂತೆ ಮಾಯ ಆಗ್ತಾವ. ನಮ್ಮ ಸಲುವಾಗಿ ತಮ್ಮ ಪ್ರಾಣ ಶರ ಅವರು ತಮ್ಮ ಜೀವನ ತ್ಯಾಗ ಮಾಡಿರುವಂತಹ ಶರಣರನ್ನ, ಅವರ ಸ್ಮಾರಕಗಳನ್ನ ಉಳಿಸಿಕೊಳ್ಳೋದು ನಮ್ಮ ಕರ್ತವ್ಯ ಇದೆ. ಸರ್ಕಾರ ಆ ದಿಶೆಯಲ್ಲಿ ಪ್ರಯತ್ನಿಸಬೇಕು ಅಂತ ನಾನು ಮತ್ತೊಮ್ಮೆ ಕೇಳಿಕೊಂಡು ಈ ಸಂದರ್ಭದಲ್ಲಿ ಆ ಮತ್ತೊಂದು ನಾನು ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಗೌರವಾನ್ವಿತ ರಾಜ್ಯಪಾಲರು ಇದ್ದಾರೆ, ಎಲ್ಲರೂ ಇದ್ದಾರೆ. ಬಸವ ಜಯಂತಿ ಕರ್ನಾಟಕಕ್ಕೆ ಸೀಮಿತ ಆಗಬಾರ್ದು. ಬಸವ ಜಯಂತಿ ಕರ್ನಾಟಕಕ್ಕೆ ಸೀಮಿತ ಆಗಬಾರ್ದು. ಬಸವ ಜಯಂತಿ ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಬೇಕು. ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಿದ್ರೆ, ಯಾಕಂದ್ರೆ ಬಸವಣ್ಣ ಕರ್ನಾಟಕಕ್ಕಾಗಿ ದುಡಿದವರಲ್ಲ, ರಾಜ್ಯದುದ್ದಕ್ಕೂ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಇಲ್ಲಿ ಶರಣರು ಬಂದು ಹೋಗಿದ್ದಾರೆ. ಅದಕ್ಕೆ ಭಾರತದ ಒಂದು ಆ ಭಾರತ ಸರ್ಕಾರ ಬಸವ ಜಯಂತಿ ಆಚರಣೆ ಮಾಡಿದ್ರೆ ನಾಡಿನ ಎಲ್ಲಾ ರಾಜ್ಯಗಳಲ್ಲಿ ಅದನ್ನು ಆಚರಣೆ ಆಗ್ತದೆ. ಆ ದಿಸೆಯಲ್ಲಿ ಎಲ್ಲರೂ ಪ್ರಯತ್ನ ಮಾಡಿದ್ರೆ ಅದು ಸಾಧ್ಯ ಆಗೇ ಆಗ್ತದೆ ಅನ್ನುವಂಥ ಒಂದು ಮನವಿಯನ್ನ ವೇದಿಕೆ ಮೇಲಿದ್ದವರಿಗೆಲ್ಲನೂ ನಾನು ಮಾಡ್ಕೊಳ್ತಾ ಇದ್ದೀನಿ. ಇವತ್ತ ಬಂಧುಗಳೇ, ಇಂಥ ಅನೇಕ ಕಾರ್ಯಕ್ರಮಗಳನ್ನ ಈ ಕಲ್ಯಾಣದ ಭೂಮಿಯಲ್ಲಿ ಇದೀಗ ಈಶ್ವರ್ ಖಂಡ್ರೆಯವರು ಮತ್ತೆ ನೂರು ಕೋಟಿ ರೂಪಾಯಿ ಆ ಅನುಭವ ಮಂಟಪಕ್ಕೆ ಅವರು ಬಿಡುಗಡೆ ಮಾಡಿದ್ದು ಮತ್ತಿಷ್ಟು ವೇಗವಾಗಿ ಕಾರ್ಯ ಆರಂಭ ಆಗ್ಯದ ಅಂತ ಗೊತ್ತಾಗಿ ಬಹಳ ಸಂತೋಷ ಆಗ್ಯದ. ಹೀಗೆ ಇದೇ ರೀತಿ ಬಿಡುಗಡೆ ಆಗ್ತಾ ಹೋದ್ರೆ ಕೆಲವೇ ದಿವಸದಲ್ಲಿ ಅನುಭವ ಮಂಟಪ ಉದ್ಘಾಟನೆ ಸಮಾರಂಭ ಆಗೋದ್ರಲ್ಲಿ ಸಮಯ ಬಹಳ ದೂರ ಇಲ್ಲ ಅನ್ನುವಂಥ ಮಾತನ್ನ ಹೇಳಿ, ಇವತ್ತ ಎಲ್ಲಕ್ಕಿಂತಲೂ ಹೆಚ್ಚಾಗಿ ಯುವಕರಲ್ಲಿ ಬಸವತತ್ವ ಜಾಗೃತಿ ಆಗಬೇಕು, ಯುವಕರಲ್ಲಿ ಬಸವತತ್ವದ ಬೀಜ ಬಿತ್ತಬೇಕು. ಆ ದೆಸೆಯಲ್ಲಿ ಇವತ್ತು ಸರ್ಕಾರನು ಸಾಂಸ್ಕೃತಿಕ ನಾಯಕ ಮಾಡಿದ ಮೇಲೆ ಮೊನ್ನೆ ಮೊನ್ನೆ ಒಂದು ಆ, ಇದನ್ನು ಹೊರಡಿಸಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಕಾಲೇಜುಗಳಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ವಚನಗಳನ್ನ ಕುರಿತು ಚಿಂತನೆ ನಡಿಬೇಕು, ವಚನಗಳನ್ನ ಕುರಿತು ಚರ್ಚೆ ನಡಿಬೇಕು, ಆ ವಚನ ಶಿಕ್ಷಣವನ್ನ ಮಕ್ಕಳಿಗೆ ನೀಡಬೇಕು ಅನ್ನುವಂಥ ಒಂದು ಆ ಆದೇಶವನ್ನ ಹೊರಡಿಸಿದ್ದಾರೆ. ಅದನ್ನು ನಾನು ಕಣ್ಣಾರೆ ನೋಡಿದ್ದೀನಿ, ನೋಡಿ ಓದಿದ್ದೀನಿ. ಅದಕ್ಕೆ ಅಂತ ಶಾಲಾ ಕಾಲೇಜುಗಳಲ್ಲಿ ಅನೇಕರು ನೀವೆಲ್ಲ ಸಂಬಂಧಪಟ್ಟವರು ಇದ್ದೀರಿ. ಆ ಮಕ್ಕಳಿಗೆ ವಚನ ಶಿಕ್ಷಣವನ್ನ ತಾವೆಲ್ಲ ನೀಡಬೇಕು. ವಚನ ಸ್ಪರ್ಧೆ ಮುಖಾಂತರ ನಾವು ಅನುಭವ ಮಂಟಪದಿಂದ ವಚನ ಸ್ಪರ್ಧೆ, ವಚನ ಭಾಷಣ, ವಚನ ನಿಬಂಧ, ವಚನ ಗಾಯನ, ವಚನ ಕಂಠಪಾಠ ಸ್ಪರ್ಧೆ, ವಚನ ರಸಪ್ರಶ್ನೆ, ವಚನಗಳ ಮೇಲೆ ರೂಪಕ ನಾಟಕಗಳು, ಹೀಗೆ ಹತ್ತು ಹಲವಾರು ಸ್ಪರ್ಧೆಯನ್ನು ನಡೆಸಿವಿ. ಹಾಗೆ ಯುವಕರಲ್ಲಿ ಆ ಶಕ್ತಿಯನ್ನು ತುಂಬಬೇಕಾದ್ರೆ ನಾವು ಈ ಮಕ್ಕಳಲ್ಲಿ, ಯುವಕರಲ್ಲಿ ಆ ಸಂಸ್ಕಾರವನ್ನು ತುಂಬಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತ ಬಹಳ ಸಂತೋಷ, ಆನಂದ. ಇವತ್ತ ಇಂಥ ಅನೇಕರು ಇವತ್ತ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಇವತ್ತ ಅನೇಕರಿಗೆ ನಾಲ್ಕು ಜನರಿಗೆ ಇಲ್ಲಿ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಮೊದಲಿನ ಹಿಡ್ಕೊಂಡು ನಡ್ಕೊಂಡು ಬಂದಿರುವಂತಹ ಒಂದು ಪ್ರಶಸ್ತಿ, ಅದಕ್ಕೆ ಚನ್ನಬಸವ ಪಟ್ಟದೇವರ ಅನುಭವ ಮಂಟಪ ಪ್ರಶಸ್ತಿ. ಆ ಪ್ರಶಸ್ತಿಯನ್ನ ಇವತ್ತ ನಮ್ಗೆ ಅದಕ್ಕ ಯಾರು ಯೋಗ್ಯರು ಅಂದ್ರೆ ಕಣ್ಣು ಕಾಲು ಇಲ್ಲ, ಕೈನೂ ಇಲ್ಲ. ಆದ್ರೆ ಇಡೀ ಭಾರತದಲ್ಲಿ ಯುವಕರಿಗೆ ಸ್ಫೂರ್ತಿಯನ್ನು ನೀಡಿರುವಂತ ರಾಜಣ್ಣನವರಿಗೆ ಆ ಪ್ರಶಸ್ತಿಯನ್ನ ಆ ನೀಡ್ತಾ ಇದ್ದೀವಿ, ಆ ಪ್ರಶಸ್ತಿಯನ್ನ ಕೊಡ್ತಾ ಇದ್ದೀವಿ. ಅವ್ರು ಈಜದಲ್ಲಿನೂ ಪದ್ಮ ಒಲಿಂಪಿಕ್ಸ್ದಲ್ಲಿನೂ ಆಟ ಆಡಿ ಚಿನ್ನದ ಪದಕವನ್ನ ಗಳಿಸಿದ್ದಾರೆ, ಚಿನ್ನದ ಪದಕವನ್ನ ಗಳಿಸಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ಪದ್ಮಶ್ರೀ ಪ್ರಶಸ್ತಿಯನ್ನು ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದು ನಮ್ಮ ನಿಮ್ಮೆಲ್ಲರಿಗೆ ಹೆಮ್ಮೆಯ ವಿಷಯ. ಅಂತ ಆ ಪ್ರಶಸ್ತಿಯನ್ನ ಇವತ್ತ ಅವರಿಗೆ ನೀಡ್ತಾ ಇದ್ದೀವಿ. ಇನ್ನೊಂದು ಎಂ ಎಂ ಕಲಬುರಗಿ ಸಾಹಿತ್ಯ ಸಂಶೋಧನಾ ರಾಷ್ಟ್ರೀಯ ಪ್ರಶಸ್ತಿಯನ್ನ ಈ ಸಂದರ್ಭದಲ್ಲಿ ಕೆಲವು ವರ್ಷಗಳಿಂದ ನಾವು ನೀಡ್ತಾ ಬಂದೀವಿ. ಆ ಪ್ರಶಸ್ತಿಯ ಆ ಈ ಪ್ರಶಸ್ತಿಯನ್ನ ನಮ್ಮ ಕರ್ನಾಟಕದಲ್ಲಿ ಲಿಂಗಾಯತ ಧರ್ಮ ಒಂದು ಸ್ವತಂತ್ರ ಧರ್ಮ ಅನ್ನುವಂತ ಒಂದು ಐತಿಹಾಸಿಕ ನಿರ್ಣಯವನ್ನ ಕೊಟ್ಟು ರಾಜ್ಯಕ್ಕೆ ಮನವಿ ಮಾಡಿರುವಂತ ಆ ಐತಿಹಾಸಿಕದ ಒಂದು ಆ ಕಾರ್ಯವನ್ನ ಮಾಡಿರುವಂತ ಮತ್ತು ಆಳವಾದ ಅಧ್ಯಯನ ಮಾಡಿ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ಆ ಎಲ್ಲರ ಜೊತೆ ಸಂಪರ್ಕ ಮಾಡಿ ಭಾಷೆ ಸಂದರ್ಶನ ಮಾಡಿ ಅದನ್ನ ಸರಿಯಾದ ರೀತಿಯಿಂದ ವಿವರಣೆಯನ್ನ ಕೊಟ್ಟು ಲಿಂಗಾಯತ ಧರ್ಮ ಅದು ಸ್ವತಂತ್ರ ಧರ್ಮ ಅನ್ನುವಂತ ಒಂದು ನಿರ್ಣಯವನ್ನ ಕೊಟ್ಟಿರುವಂತ ಡಾಕ್ಟರ್ ನಾಗಮೋಹನ್ ದಾಸ್ ಅವರಿಗೆ ಈ ಎಂ ಎಂ ಕಲಬುರಗಿ ಪ್ರಶಸ್ತಿಯನ್ನ ಕೊಟ್ಟೆ ಕೊಡ್ತಾ ಇದ್ದೀವಿ.
ಓಯ್ ಬ್ಯಾಟ್ರಿ
ಅದನ್ನ ಈ ಚನ್ನಬಸವ ಪಟ್ಟದೇವರ ಪ್ರಶಸ್ತಿಯನ್ನ ನಮ್ಮ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಈಶ್ವರ್ ಖಂಡ್ರೆ ಅವರು ದಾಸೋಹವನ್ನ ಮಾಡಿದ್ದಾರೆ.
ಫುಲ್ ಆಗ್ಯದ ಫುಲ್ ಆಗ್ಯದ ಫುಲ್ ಆಗ್ಯದ.
ಎಂ ಎಂ ಕಲಬುರಗಿಯವರ ಪ್ರಶಸ್ತಿಯನ್ನ ನಮ್ಮ ಬಸವರಾಜ್ ಧನ್ನೂರ್ ಅವರು ಮಾಡಿದ್ದಾರೆ. ಇವತ್ತ ಇನ್ನೊಂದು ಪ್ರಶಸ್ತಿಯನ್ನ ಹೋದ ವರ್ಷ ಅದು ಪ್ರಾರಂಭ ಆಗಿದೆ, ಬಸವ ಭಾಸ್ಕರ ರಾಷ್ಟ್ರೀಯ ಪ್ರಶಸ್ತಿ. ಈ ವರ್ಷ ಮೊದಲನೇ ಪ್ರಶಸ್ತಿ ಅದು. ಈ ರಾಷ್ಟ್ರೀಯ ಬಸವ ಭಾಸ್ಕರ ಪ್ರಶಸ್ತಿಯನ್ನ ನಮ್ಮ ಬಿ ಎಂ ಪಾಟೀಲ್ ರವರಿಗೆ ಒಂದು ಮಾತು ಅವ್ರ ಬಗ್ಗೆ ಹೇಳಬೇಕು. ಮಹಾರಾಷ್ಟ್ರದಲ್ಲಿ ನಮ್ಮ ನಾವೊಂದು ಯೋಜನೆಯನ್ನು ಹಾಕೊಂಡಿವಿ, ಮರಾ ಮಹಾರಾಷ್ಟ್ರದಲ್ಲಿದ್ದವರಿಗೆ ಬಸವ ತತ್ವ ಮುಟ್ಟಿಸ್ಬೇಕು ಅನ್ನುವಂಥದ್ದನ್ನ ಆ ಯೋಜನೆಯನ್ನು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತಂದು ವಿದ್ವಾಂಸರಿಗೆ ಹಿಡ್ಕೊಂಡು ಅನುವಾದ ಮಾಡಿಸಿ ಇಡೀ ಮಹಾರಾಷ್ಟ್ರದಲ್ಲಿ ನಾವು ಸಂಚಾರ ಸಂದೇಶ ಮಾಡಲಿಕ್ಕೆ ಕಾರಣೀಕರ್ತರಾದಂತ ಮರಾಠಿಯಲ್ಲಿ ಅನುವಾದ ಮಾಡಲಿಕ್ಕೆ ಸಮ ಎಲ್ಲಾ ರೀತಿಯಿಂದ ಸಹಾಯ ಸಹಕಾರ ಮಾಡಿರುವಂತ ಬಿ ಎಂ ಪಾಟೀಲ್ರಿಗೆ ಈ ಬಸವ ಭಾಸ್ಕರ ರಾಷ್ಟ್ರೀಯ ಪ್ರಶಸ್ತಿಯನ್ನ ನಾವು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೀವಿ.
ಅಷ್ಟು ದೊಡ್ಡ ವಿಡಿಯೋ ಮಾಡೋದು ಇದೊಂದೇ ಮಾಡತ್ತಲ್ವಾ? ಅಷ್ಟು ದೊಡ್ಡದು ಮಾಡೋ ಕೆಲಸ ಇದೊಂದೇ ಮಾಡ್ತದೆ. ಎಲ್ಲ ಆಪ್ಷನ್ ಇದೆಯಲ್ಲ ಇದರಲ್ಲಿ. ಹೌದು. ಸಿನಿಮಾಗೆ ಏ ಮೂರುವರೆ ಲಕ್ಷ ಅನ್ಸ್ತಲ್ಲ ಇದು.
ಆ ಪ್ರಶಸ್ತಿಯ ಒಂದು ಲಕ್ಷ ರೂಪಾಯಿ ಮೊತ್ತವನ್ನ ಡಾಕ್ಟರ್ ಚನ್ನವೀರ್ ಶಿವಾಚಾರ್ಯರು ದಾಸೋಹವನ್ನ ಮಾಡಿದ್ದಾರೆ. ದಾಸೋಹದಲ್ಲಿ ಚನ್ನವೀರ್ ಶಿವಾಚಾರ್ಯರು ಎಲ್ಲಕ್ಕೂ ಮುಂದಿದ್ದಾರೆ ಅಂತ ಚನ್ನ ನಾವೇನು ಕೇಳಿಲ್ಲ, ಅವರಾಗೇನೆ ಘೋಷಣೆ ಮಾಡಿದರು. ಅದಕ್ಕ ಅವರಿಗೆ ಅವರ ಪಾದಕ್ಕೆ ನಾನು ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ, ಇವತ್ತ ಇನ್ನೊಂದು ಪ್ರಶಸ್ತಿ ಈ ಸಲ ನಮ್ಮ ಗಂಗಮ್ಮ ಗುರುನಾಥ್ ಪಟ್ನಿಯವರು ದಾಸೋಹ ಮಾಡಿದ್ದಾರೆ. ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಮೊಟ್ಟ ಮೊದಲು ಮನೆ ಮನೆಗೆ ಬಸವ ಟಿವಿ ಮುಖಾಂತರ ಬಸವಣ್ಣನ ತತ್ವವನ್ನ ಮುಟ್ಟಿಸಿ, ತನ್ನ ಮನೆ ಆಸ್ತಿ ಮಾರಾಟ ಮಾಡಿ ಬಸವಣ್ಣ ಬಸವ ಟಿವಿಯನ್ನು ಸ್ಥಾಪಿಸಿ ಆ ಬಸವಣ್ಣನ ಕಾರ್ಯ ಮಾಡಿರುವಂತ ಈ ಕೃಷ್ಣಪ್ಪ ಅವರಿಗೆ ಈ ಬಸವ ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಅದಕ್ಕೆ ಇಂಥ ನಾಲ್ಕು ಮಹನೀಯರಿಗೆ ಈ ಪ್ರಶಸ್ತಿಯನ್ನ ಕೆಲವೇ ಕ್ಷಣದಲ್ಲಿ ಕೊಡಮಾಡ್ತಾ ಇದ್ದೀವಿ. ನಾನು ಹೆಚ್ಚಿನ ಸಮಯವನ್ನ ತೆಗೆದುಕೊಳ್ಳಲಾರ್ದನೆ ಇವತ್ತ ಸಾವಿರಾರು ಜನ ಪಾದಯಾತ್ರೆ ಮುಖಾಂತರ ಈ ಅನುಭವ ಮಂಟಪ ಕಾರ್ಯಕ್ಕೆ ನಡ್ಕೋತಾ ಬಂದಿದ್ದಾರೆ. ಸ ನೂರಾರು ಎರಡ್ನೂರು ಮುನ್ನೂರು ಕಿಲೋಮೀಟರ್ದಿಂದ ನಡೀತಾ ನಡೀತಾ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಮಹಾರಾಷ್ಟ್ರದಿಂದ ನಡೀತಾ ಬಂದಿದ್ದಾರೆ, ತೆಲಂಗಾಣದಿಂದ ನಡೀತಾ ಬಂದಿದ್ದಾರೆ, ಕರ್ನಾಟಕದಿಂದ ನಡೀತಾ ಬಂದಿದ್ದಾರೆ. ಅಂತ ಪಾದಯಾತ್ರೆ ಮೂಲಕ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎರಡು ದಿವಸ ಇಲ್ಲಿ ಉಳ್ಕೊಂಡು ಅನುಭವವನ್ನು ಕೇಳಿ ಹೋಗುವಂತ ಬೆಳಗಾವದಿಂದ I R ಮಠಪತಿಯವರ ನೇತೃತ್ವದಲ್ಲಿ ಸುಮಾರು ಮುನ್ನೂರು ಜನ ನಾಲ್ಕುನೂರು ಜನ ಬೆಳಗಾವದಿಂದ ಬಂದಿದ್ದಾರೆ. ಹೀಗೆ ಹತ್ತು ಹಲವಾರು ಕಡೆಯಿಂದ ಬಂದಿರುವಂತ ಹಲವಾರು ಜಿಲ್ಲೆಗಳಿಂದ ಹಲವಾರು ರಾಜ್ಯಗಳಿಂದ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಕೆಲವರು ಅಮೆರಿಕದಿಂದ, ಆಸ್ಟ್ರೇಲಿಯಾದಿಂದ, ಆ ಬೇರೆ ಬೇರೆ ಕಡೆಯಿಂದಲೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅಂತ ಎಲ್ಲರಿಗೂ ನಾನು ಶರಣಾರ್ಥಿನಿ ಹೇಳಿ, ಇವತ್ತ ನಮ್ಮ ನಿನ್ನೆ ನಾನು ನನ್ನ ಜೀವನದಾಗ ಅನೇಕರ ಭಾಷಣಗಳನ್ನ ಕೇಳೀನಿ, ಆದ್ರೆ ನಿನ್ನಿನ ಆ ರಾಜ್ಯಪಾಲರ ನುಡಿಗಳನ್ನ ಕೇಳಿ ನನಗಿಷ್ಟು ರೋಮಾಂಚನ ಆಯ್ತು. ನನ್ನ ಆಯುಷ್ಯ ಈಗ ಎಪ್ಪತ್ತ ನಾಲ್ಕು ಮುಗ್ದದ, ಎಪ್ಪತ್ತೈದು ನಡೆದದ. ಈ ಎಪ್ಪತ್ತೈದು ಇಷ್ಟು ನನ್ನ ಜೀವನದಾಗ ಮೊಟ್ಟ ಮೊದಲು ನಾನು ರಾಜ್ಯಪಾಲರ ಭಾಷಣದಿಂದ ರೋಮಾಂಚನವನ್ನುಗೊಂಡೀನಿ, ನಾನು ಸಂತೋಷವನ್ನು ಅನುಭವಿಸಿನಿ. ನಾ ಅಂಥ ಮಾತುಗಳನ್ನ ನಿನ್ನೆ ಗುರುಕುಲದಲ್ಲಿ ಅವರ ಮನಸ್ಸು ಬಿಚ್ಚಿ, ಹೃದಯ ಬಿಚ್ಚಿ ಭಾವಪೂರ್ಣ ಮಾತನಾಡಿದ್ದಾರೆ. ಆ ಪ್ರೋಟೋಕಾಲ್ಗಳನ್ನ ಬದಿಗಿಟ್ಟು ನಾನು ಮಕ್ಕಳಿಗೆ ಮಾತಾಡ್ತೀನಿ ಅನ್ನುವಂಥ ಒಂದು ಮಾತನ್ನ ಅವರು ಹೆಮ್ಮೆಯಿಂದ ಹೇಳಿದ್ದಾರೆ. ಅಂಥ ಗೌರವಾನ್ವಿತರಾದಂಥ ರಾಜ್ಯ ಮೇಘಾಲಯದ ರಾಜ್ಯಪಾಲರಿಗೆ ನಾನು ಮತ್ತೊಮ್ಮೆ ಶರಣಾರ್ಥಿನವರಿಗೆ ಅರ್ಪಿಸಿ, ಎಲ್ಲ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಸ್ವಾಗತ ಸಮಿತಿಯ ಅಧ್ಯಕ್ಷರು ಬಹಳ ಪ್ರಯತ್ನ ಮಾಡಿ ನಮ್ಮೆಲ್ಲ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ.
ಹಲೋ, ನಮಸ್ತೆ, ಹೇಳಿ ಸರ್. ಸರ್ ಹೇಳಿ. ಇಲ್ಲ ಸರ್, ಬೀದರ್ ಬೀದರಾಗಿದ್ದೀವಿ. ಹಾಂ,
ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರು ನಮ್ಗೆ ಈ ದಾಸೋಹಕ್ಕೆ ಎಲ್ಲ ಕಾರ್ಯಕ್ರಮಗಳಿಗೆ ಉದಾರ ಮನಸ್ಸಿನಿಂದ ಸಹಕಾರ ನೀಡಿದ್ದಾರೆ.
ನಾಳೆನಾ? ನಿಮಗೆ ಒಂದು ಅರ್ಧ ಒಂದು ಒನ್ ಅವರ್ ಫೋನ್ ಮಾಡ್ತೀನಿ ಸರ್. ಹಾಂ, ಓಕೆ, ಹಾಂ.
ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಶರಣಾರ್ಥಿನಿ ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ಗದಗಿನ ತೋಂಟದಾರ್ಯ ಸಂಸ್ಥಾನ ಮಠದ ಜಗದ್ಗುರು ಮಹಾಸನ್ನಿಧಾನಕ್ಕೆ ಭಕ್ತಿಯ ಗೌರವದ ಸತ್ಕಾರ ಮಾಡಬೇಕೆಂದು ನಾನು ಸ್ವಾಗತ ಸಮಿತಿಯ ಅಧ್ಯಕ್ಷರಿರುವ ಈಶ್ವರ್ ಬಿ ಖಂಡ್ರೆ ಅವರು, ನಮ್ಮ ಉಸ್ತುವಾರಿ ಸಚಿವರು ಮತ್ತು ಕಾರ್ಯಾಧ್ಯಕ್ಷರಿರುವ ಶರಣು ಸಲಗರ್ ಅವರು ಜೊತೆಗೆ ಕೂಡಿ ಈಗ ಗದಗಿನ ಜಗದ್ಗುರು ಮಹಾಸನ್ನಿಧಾನಕ್ಕೆ ಭಕ್ತಿಯ ಗೌರವಾರ್ಪಣೆ ಸತ್ಕಾರವನ್ನು ಮಾಡಬೇಕು. ಪರಮ ಪೂಜ್ಯ ಜಗದ್ಗುರುಗಳು ಡಾಕ್ಟರ್ ತೋಟದ ಸಿದ್ದರಾಮ ಮಹಾಸ್ವಾಮಿಗಳು, ಜಗದ್ಗುರು ತೋಂಟದಾರ್ಯ ಮಹಾಸಂಸ್ಥಾನ ಮಠ ಗದಗಿನ ಜಗದ್ಗುರು ಮಹಾಸನ್ನಿಧಾನಕ್ಕೆ ಜೋರಾದ ಚಪ್ಪಾಳೆ ತಟ್ಟದ ಭಕ್ತಿಯ ಗೌರವಾರ್ಪಣೆ ಸತ್ಕಾರವನ್ನು ಜೊತೆಗೆ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟತ್ತಿಯವರು, ನಮ್ಮ ಹೆಮ್ಮೆಯ ಗುರುಗಳು ಡಾಕ್ಟರ್ ಬಸವಲಿಂಗ ಪಟ್ಟತ್ತಿ ಅವರಿಗೆ ಗೌರವಾರ್ಪಣೆ ಮಾಡಬೇಕು. ಸನ್ಮಾನ ಈಶ್ವರ್ ಬಿ ಖಂಡ್ರೆ ಅವರು, ಶರಣು ಸಲಗರ್ ಅವರು, ಅಧ್ಯಕ್ಷರು, ನಮ್ಮ ಸ್ವಾಗತ ಸಮಿತಿಯ ಅಧ್ಯಕ್ಷರು ಸಚಿವರು ಈಶ್ವರ್ ಬಿ ಖಂಡ್ರೆ ಅವರು, ಕಾರ್ಯಾಧ್ಯಕ್ಷರು ಶರಣು ಸಲಗರ್ ಅವರು, ಶಾಸಕ.